ಮೋದಿಯವ್ರನ್ನ ಸೋಲ್ಸುವಂಥದ್ದು ಇವ್ರು ಏನು ತಲೆಯಾಗ ಹಾಕೊಂಡಾರಲ್ರಿ, ಇದು ಸಾಧ್ಯನೇ ಇಲ್ಲ. ಇದು ಇವರು ಹಣೆ ಬರದಾಗ ಬರ್ದಿಲ್ಲ.
ಯಾರು ಮಾಡ್ತಾರೆ ಕೆಲಸ ಸರ್, ಅವರು ಮಾಡ್ಬೇಕಂತ ಐತಿ.
ಮೋದಿಯವರ ಕೆಲಸನೂ ಹಂಗೆ ಐತಿ, ಮತ್ತು ಜನರ ಬೆಂಬಲನೂ ಭಾಳ ಐತಲ್ಲ, ಅದನ್ನು ಕುಗ್ಗಿಸಾಕ ಇದೊಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೆ.
ಸರ್, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಸರ್. ನಮ್ಮ ಏರಿಯಾಕ್ಕೆ ರೋಡ್ ಇದ್ದಿದ್ದಿಲ್ಲ, ರೋಡ್ ಮಾಡಿಕೊಟ್ಟಿದ್ದಾರೆ. ಗಟ್ರ ಇದ್ದಿದ್ದಿಲ್ಲ, ಗಟ್ರ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಕರೆ ಹೇಳ್ಬೇಕಂದ್ರೆ ಈ ಸತಾನು ಓಟ್ ಅವ್ರಿಗೆ.
ವರ್ಕ್ ಮಾಡಿದ್ದಾರೆ ರೀ.
ಖುಷಿ ಕೊಟ್ಟಿದೆ.
ಹೌದು.
ಅದೇ ಥರ ಈಗ ಹಾಲಿ ಸಂಸದ ಪ್ರಹ್ಲಾದ್ ಜೋಶಿ ಕಾರ್ಯವೈಖರಿ ಬಗ್ಗೆ ಹೇಳೋದಾದ್ರೆ?
ಅವ್ರದ್ದು ಆ್ಯಕ್ಚುಲಿ ಹೆಂಗಂತಂದ್ರೆ ಯಾರು ಮೊದಲಿನ MPಗಳಾಗಲಿ ಯಾರೂ ಆ ರೀತಿ ಮಾಡಿರಲಿಲ್ಲ, ಅದಕ್ಕಿಂತ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಮತ್ತು ಆಮೇಲೆ ತುಂಬ ಇಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕೆ ತುಂಬ ಸೆಂಟ್ರಲಿಂದ ಫಂಡೆಲ್ಲ ತೊಗೊಂಬಂದಿದ್ದಾರೆ. ಸೊ ಇದು ಆ್ಯಕ್ಚುಲಿ ಕೆಲವೊಬ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಮಾತ್ರ ಅವ್ರು ಮಾತ್ರ ತುಂಬ ವರ್ಕ್ ಮಾಡ್ತಾಯಿದ್ದಾರೆ. ಮುಂದೂ ಅವರೇ ಆರಿಸಿ ಬರ್ತಾರೆ.
ಈಗ
ಅಪೋಸಿಟ್ ಕ್ಯಾಂಡಿಡೇಟ್ ನಾವು ನೋಡೋದೇ ಇಲ್ಲಲ್ಲ, ನಮಗೆ ಬೇಕಾಗಿರೋದು ಜೋಶಿ ಸರ್, ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ.
ಈಗ ಪ್ರಧಾನಮಂತ್ರಿ ಮೋದಿ ಅವರ ಕಾರ್ಯವೈಖರಿ ಬಗ್ಗೆ ಏನು ಹೇಳ್ತೀರಿ ನೀವು?
ಮೋದಿ ಅವ್ರದ್ದು ಅದಕ್ಕೆ ಪ್ರಶ್ನೆನೇ ಇಲ್ಲ.
ಅಂದರೆ
ಅಂದರೆ ಅವ್ರ ಬಗ್ಗೆ ಕೇಳುವಂಥದ್ದು ಪ್ರಶ್ನೆನೇ ಇರೋದಿಲ್ಲ. ಆ ರೀತಿ ಅವ್ರದ್ದು ಚಲೋ ವರ್ಕ್ ಮಾಡಿದ್ದಾರೆ, ಡೆವಲಪ್ಮೆಂಟ್ ಮಾಡಿದ್ದಾರೆ ಸಿಕ್ಕಾಪಟ್ಟಿ.
ಯಾವ ಥರ ವರ್ಕ್ ಸರ್? ಯಾವ ಥರ ಡೆವಲಪ್ಮೆಂಟ್ ಕೆಲವೊಂದು ಉದಾಹರಣೆ ಕೊಡೋದಾದ್ರೆ?
ಉದಾಹರಣೆ ಅಂತಂದ್ರೆ ಒಂದು ಎಲ್ಲ ಕಡೆ ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗ್ತಾಯಿದೆ. ಸೊ ಈಗ ಸಣ್ಣ ಕೈಗಾರಿಕೆ ಆಗಲಿ, ಸೊ ಸುಮಾರು ಚೇಂಜಸ್ ಎಲ್ಲ ನಾವು ಕಾಣ್ತಾ ಇದ್ದೀವಿ. ಡೆವಲಪ್ಮೆಂಟ್ ಚೆನ್ನಾಗಿದೆ. ರಾಹುಲ್ ಗಾಂಧಿ ಅವ್ರಿ ಅವರ ನಿರುದ್ಯೋಗ ಅದಾರ ರೀ, ಅವರ ನಿರುದ್ಯೋಗಿ.
ಎಲ್ಲ ಜಾತಿ ನಿರುದ್ಯೋಗ.
ಜಾತಿ ಇವಾಗಿಂದ ಅಲ್ರಿ, ಅವಾಗಿಂದ 70 ವರ್ಷದಿಂದ ಅದನ್ನ ಮಾಡ್ಯಾರ ರೀ ಅವ್ರು. ಈಗ ಹಿಂದೂ ಧರ್ಮದಾಗ ಬರೇ ಒಡೆಯೋದಷ್ಟೇ ಮಾಡ್ಯಾರ ಅವ್ರು, ಕುಡ್ಸೋದೇನು ಮಾಡಿಲ್ಲ. ಪ್ರತಿಯೊಂದು ಬರೇ ಈಗ ಜಾತಿ ಸಮೀಕ್ಷೆ ಎದಕ್ಕೆ ಬೇಕಾಗಿತ್ತು ರೀ? ಹಾಂ, ಸೊ ಜಾತಿ ಸಮೀಕ್ಷೆ ಅವಶ್ಯಕತೆನೇ ಇಲ್ಲಲ್ಲ. ಸೊ ಧರ್ಮದ ಮಾಡಲಿ, ಧರ್ಮದ ಸಮೀಕ್ಷೆ ಕೆಲವೊಂದೆರಡು ಈ ಧರ್ಮದವ್ರು ಇಷ್ಟು ಜನ ಅದಾರ, ಈ ಧರ್ಮದವ್ರು ಇಷ್ಟು ಜನ ಅದಾರ ಅಂತೇಳಿ ಅದನ್ನು ಬೇಕಂದ್ರೆ ಮಾಡ್ಕೊಲಿ. ಜಾತಿ ಸಮೀಕ್ಷೆ ಎದಕ್ಕೆ ಮಾಡೋರು ಇವರು? ಅಂದರೆ ಜಾತಿ ಯಾವ ಜಾತಿಯಿಂದ ಎಷ್ಟೆಷ್ಟು ನಮಗೆ ಓಟು ಬರ್ತಾವಪ್ಪ. ಒಟ್ಟು ಜಾತಿ ರಾಜಕೀಯ ಐತಿ, ಬಟ್ ಅದನ್ನು ಸ್ಟಾರ್ಟ್ ಮಾಡಿದವರು Congress ದವ್ರು.
ಈಗ
ತಪ್ಪು. ಯಾಕಂತಂದ್ರೆ ಆಲ್ಮೋಸ್ಟ್ ಆಲ್ ಜನಕ್ಕೆಲ್ಲ ಗೊತ್ತೈತಿ. ಸೊ ಜಾತಿ ನೋಡ್ಬಾರ್ದು ಅಂತೇಳಿ. ಈಗ ನಾವು ಇಲ್ಲಿ ಒಂದು ನಾಲ್ಕೈದು ಜನ ನಿಂತೀವಿ, ನೀವು ನಿಂತೀರಿ, ನಾವು ನಿಮ್ದು ಫಸ್ಟ್ ಬಂದ ಕೂಡ ಜಾತಿ ಕೇಳೋದಿಲ್ಲ. ನೀವು ಯಾರೇ ಆಗಲಿ ನಾವೆಲ್ಲರೂ ಒಂದೇ ಮನುಷ್ಯರ ಅನ್ನೋ ಥರ ಅದೇವಿ. ಸೊ ಅವ್ರು ಏನು ಮಾಡ್ತಾಯಿದ್ದಾರೆ, ಸ್ವಲ್ಪ ಜಾತಿನ ತೊಗೊಂಬಂದು ಇಡತ್ತಾರ ಅಷ್ಟೇ. MSP ಅಂತಂದ್ರೆ ಅಲ್ರಿ, ಅಲ್ಲಿ ಯಾಕೆ ಅಲ್ಲಿಯವ್ರು ಅಷ್ಟೇ ಯಾಕೆ ಸ್ಟ್ರೈಕ್ ಮಾಡ್ಬೇಕು ರೀ? ಅದು ಏನು ಖಾಲಿಸ್ತಾನಿಗಳು ಅದ್ರೊಳಗೆ ಯಾಕೆ ಇರ್ಬೇಕು? ಸೊ ಅದ್ರೊಳಗೆ ಏನು ಸಮಸ್ಯೆ ಐತಂದ್ರೆ ಪೇಡ್ ವರ್ಷ ಅದೆಲ್ಲ ಅದನ್ನು ಪ್ರತಿಭಟನೆ ಮಾಡಿಸ್ತಾ ಇದ್ದಾರೆ ಅಷ್ಟೇ. ರಾಜಕೀಯ ಕುಮ್ಮಕ್ಕ ಈಗ ಹೆಂಗೆ ಮೋದಿ ಅವ್ರದ್ದು ಒಂದು ಸ್ವಲ್ಪ ಹವಾ ಚಲೋ ನಡ್ದೈತಿ, ಆಮೇಲೆ ಮೋದಿ ಅವರ ಕೆಲಸನೂ ಹಂಗೆ ಐತಿ, ಮತ್ತು ಜನರ ಬೆಂಬಲನೂ ಭಾಳ ಐತಲ್ಲ, ಅದನ್ನು ಕುಗ್ಗಿಸಾಕ ಇದೊಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ ಹೋದ ಸತಿನೂ. ಸೊ ಯಾಕಂತಂದ್ರೆ ಉಗ್ರವಾದಿಗಳ ಗತೆ ಬಿಹೇವ್ ಮಾಡ್ತಾ ಇದ್ದಾರೆ ಅವ್ರು.
ಸರ್,
ಈಗ ನಿರುದ್ಯೋಗಿ ಸಮಸ್ಯೆಗೆ ಮೇನ್ ನಾವು ಸೊಲ್ಯೂಷನ್ ಹುಡುಕ್ಬೇಕಾಗಿರೋದು, ನಾವು ಎಂಪ್ಲಾಯೀಸನ್ನ ಸೃಷ್ಟಿ ಮಾಡೋಕ್ಕಿಂತ ಎಂಪ್ಲಾಯರನ್ನು ಸೃಷ್ಟಿ ಮಾಡಬೇಕು.
Employer ಅಂದ್ರೆ ಬಿಸ್ನೆಸ್ ಪರ್ಸನ್. ಸೊ ಈಗ ಬಿಸ್ನೆಸ್ ಯಾವ ರೀತಿ ಅದು ಯಾವುದೋ ಆಗಲಿ, ಒಂದು ಕಂಪ್ನಿ ಆಗಲಿ, ಒಂದು ಸಣ್ಣದೊಂದು ಕೈಗಾರಿಕೆ ಆಗಲಿ, ಯಾವುದೇ ಆಗಲಿ, ಯಾವ ರೀತಿ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾವಲ್ಲ, ಪ್ರತಿಯೊಬ್ಬನು ನಾನು ಎಂಪ್ಲಾಯ್ ಆಗಿ ದುಡಿತೇನೆ ಅನ್ನುವಂಥ ಮನಸ್ಥಿತಿ ಐತಿ. ನಾ ಎಂಪ್ಲಾಯರ್ ಆಗ್ಬೇಕಪ್ಪ ಅನ್ನುವಂಥ ಮನಸ್ಥಿತಿ ಯಾವಾಗ ಬರ್ತೈತಲ್ಲ, ಅವಾಗ ಅವ್ರ ಕೆಳಗಡೆ ಎಂಪ್ಲಾಯೀಸ್ಗಳು ಹುಟ್ಕೋತಾರೆ. ಸೊ ಅವ್ರ ಬಿಸ್ನೆಸ್ ಯಾವ ರೀತಿ ಡೆವಲಪ್ ಆಗುತ್ತಲ್ಲ, ಅದಕ್ಕೊಂದು ಸಪೋರ್ಟ್ ಮೋದಿ ಗೌರ್ಮೆಂಟ್ ಮಾಡತೈತಿ. ಸೊ ಅದರಿಂದ ಮುಂದೆ ಇನ್ನೂ ಇಂಪ್ರೂವ್ಮೆಂಟ್ ಆಕೈತಿ. ಸೊ ಐದೇನು ಈಗೇನು ಇನ್ನೂ ಮೂರನೇ ಅತಿ ಆರ್ಥಿಕತೆ ಒಳಗಡೆ ನಾವು ಬರ್ತೇವೆ. ಸ್ಟಾರ್ಟಪ್ ಇಂಡಿಯಾ ಆಗಲಿ, ಸುಮಾರು ಸ್ಕೀಮ್ಸ್ಗಳಿದಾವೆ.
ಕೊಡ್ತಾ ಇದಾರ ಅಲ್ಲಲ್ಲ,
ಆಮ್ಯಾಗ MSME ಆಗಲಿ. ಹಾಂ, ಸುಳ್ಳ್ರಿ, ಬೇಕಂತನ ಇದು ಸೃಷ್ಟಿ ಮಾಡೋದಷ್ಟೇ.
ಈಗ ಅಲ್ಲಿ
ಅವ್ರಿಗೆ ಏನಾಗೈತಿ, ಹೊಡೆತದ ಮ್ಯಾಗ ಹೊಡೆತ ಬಿದ್ದಾವೆ. ಈಗ ಮೊದಲ ಈಗ ಜನರನ್ನ ಮಬ್ಬು ಮಾಡಿಬಿಟ್ಟಿದ್ರು. ಯಾವಾಗೋ ಇದು ಮೊಬೈಲದ್ದು ಯಾವಾಗೂ ಬೂಮ್ ಮಾಡ್ಬೋದಿತ್ತು ಇವ್ರು, ಇಂಟರ್ನೆಟ್ ಬೂಮ್ ಮಾಡ್ಬೋದಿತ್ತು. ಸೊ ಅಪಾರ್ಚುನಿಟಿ ಅವಾಗಿನ ಗೌರ್ಮೆಂಟ್ಗಳು ಕೊಟ್ಟಿಲ್ಲ. ಯಾಕಂತಂದ್ರೆ ತಮ್ಮ ಹುಳಕ್ಕೆ ಯಾವಾಗ ಗೊತ್ತಾಕತ್ತೀವಿ ಅಂಥೇಳಿ. ತಮ್ಮ ಹುಳಕ್ಕೆ ಗೊತ್ತಾತಂದ್ರೆ ಜನ ಸುಧಾರಣೆ ಆಗ್ಬಿಡ್ತಾರೆ. ಯಾವುದಕ್ಕೆ ಓಟ್ ಹಾಕ್ಬೇಕು, ಯಾವುದಕ್ಕೆ ಓಟ್ ಹಾಕ್ಬಾರ್ದು, ಏನು ಅಂತ ತಿಳ್ಕೊಳ್ಳೋದು ಗೊತ್ತಾಕತ್ತೆ ಅವ್ರಿಗೆ. ಸೊ ಅದ್ರ ಸಂಬಂಧ ಈಗ ಏನಾಗ್ಬಿಟ್ಟೈತ್ರಿ, ಮೊಬೈಲ್ದಾಗ ಎಲ್ಲ ಪ್ರತಿಯೊಂದು ನೋಡ್ತೇವೆ ನಾವು. ಏನು ಹಿಂದಿನ ಹಿಸ್ಟ್ರಿ ಏನಾಗಿತ್ತಪ್ಪ, ಮೊದ್ಲು ಹೆಂಗೆ ಗೊತ್ತಾಕಿತ್ರಿ? ಹಾಂ, ಒಂದು ಟೆಲಿವಿಷನ್ ಕರೆಕ್ಟಾಗಿರಲಿಲ್ಲ, ಒಂದು ಇಂಟರ್ನೆಟ್ಟದ್ದು ಯೂಸೇಜ್ ಆಗಲಿ, ಇಂಟರ್ನೆಟ್ಟದ್ದು ಸರ್ವಿಸ್ ಕರೆಕ್ಟಾಗಿರಲಿಲ್ಲ. ಸೊ ತೊಗೋಬೇಕಂದ್ರೆ ಒಂದು ಸಿಕ್ಕಾಪಟ್ಟೆ ರೊಕ್ಕ ಕೊಡಬೇಕು. ಅದ್ರಾಗೆಲ್ಲ ಸುಮಾರು 2G scam ಅವು ಎಲ್ಲ ಸುಮಾರುಗಳಾಗ್ಯಾವ. ಸೊ ಈಗೇನು ಇಂಟರ್ನೆಟ್ ಎಲ್ಲರ ಕಡೆನೂ ಐತಿ, ಪ್ರತಿಯೊಬ್ಬರು ಇಷ್ಟು ಇಂತಿಷ್ಟು ಅಂತ ಯೂಸ್ ಮಾಡ್ತಾರೆ. ಸೊ ಪ್ರತಿಯೊಂದು ಇನ್ಫಾರ್ಮೇಷನ್ ಸಿಗತೈತೆ ಅವ್ರಿಗೆ. ಸೊ ಅದು ಈಗ ಅವ್ರಿಗೆ ಗೊತ್ತಾಗತೈತಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತೇಳಿ. ಈಗೆಲ್ಲ ಜನ ಒಗ್ಗಟ್ಟು ಆತಾರೆ. ಆಮ್ಯಾಗ ಮೋದಿಯವ್ರನ್ನ ಸೋಲ್ಸುವಂಥದ್ದು ಇವ್ರು ಏನು ತಲೆಯಾಗ ಹಾಕೊಂಡಾರಲ್ರಿ, ಇದು ಸಾಧ್ಯನೇ ಇಲ್ಲ. ಇದು ಇವರು ಹಣೆ ಬರದಾಗ ಬರ್ದಿಲ್ಲ. ಇದು ಮೋದಿಯವರ ಬರ್ಬೇಕ್ರಿ, ಮೋದಿಯವ್ರನ್ನ ತೊಂಬರ್ತೇವೆ ನಾವು.
ಅದೇ ಥರ ಈಗ ಹಾಲಿ ಸಂಸದರಾದಂಥ ಪ್ರಹ್ಲಾದ್ ಜೋಶಿ ಅವರ ಕಾರ್ಯವೈಖರಿ ಯಾವ ಥರ ಇದೆ?
ಅದು ಚಲೋ ಐತೆ ಸರ್ ಈ ಕಡೆ.
ಚಲೋ ಇದೆ.
ಹಾಂ,
ಏನೇನು ಮಾಡಿದ್ದಾರೆ ನಿಮ್ಮ ಕ್ಷೇತ್ರದಲ್ಲಿ?
ಮಾಡ್ಯಾರ ಸರ್, ನಮ್ಮ ನೆಹರು ಸ್ವಲ್ಪ ಇಂಪ್ರೂವ್ ಮಾಡ್ಯಾರ ರೀ.
ರೋಡ್
ರೋಡ್ ಅದು ಎಲ್ಲ ಇಂಪ್ರೂವ್ ಮಾಡ್ಯಾರ. ಮತ್ತು ಡೈನೇಜರ್ ಮಲಪ್ರಭಾ ನೀರಿಂದ ಒಂದು ಪ್ರಾಬ್ಲಮ್ ಐತೆ ಸರ್ ನಮ್ಗೆ.
ಪ್ರಾಬ್ಲಮ್
ಮಲಪ್ರಭಾ ನೀರು ಮತ್ತು ಡೈನೇಜರ್ದೊಂದು ಅವ ಎರಡು ಪ್ರಾಬ್ಲಮ್ ಅದಾವೆ ಸರ್. ಯಾರು ಮಾಡ್ತಾರೆ ಕೆಲಸ ಸರ್, ಅವರು ಮಾಡ್ಬೇಕಂತ ಐತೆ ಸರ್.
ಈಗ ಹಾಲಿ
ಏನು ಸರ್, ಒಟ್ಟು ಯಾರು ಮಾಡಿದ್ರು ಏನೋ ಕೆಲಸ ಮಾಡ್ಯಾರ ಸಾಕಲ್ಲ ಸರ್.
ನೋಡಿ ಸಾಕು.
ನಮ್ಗೆ ಬೇಕಾಗಿದ್ದ ಕೆಲಸ ಅಲ್ಲ ಸರ್.
ಈಗ ಕೇಂದ್ರ
ನಮ್ಮ ಕೆಲಸ ಕೇಳ್ತೀವಿ ಅಷ್ಟೇ ಸರ್. ಯಾರಾದರೂ ಏನು ಯಾರಾದ್ರೂ ನಮ್ಗೆ ಒಳ್ಳೆಯ ಅಧಿಕಾರಿ ಬಂದ್ರೆ ಚಲೋ ಸರ್.
ಸರ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಸರ್. ನಮ್ಮ ಏರಿಯಾಕ್ಕೆ ರೋಡ್ ಇದ್ದಿದ್ದಿಲ್ಲ, ರೋಡ್ ಮಾಡಿಕೊಟ್ಟಿದ್ದಾರೆ. ಗಟ್ರ ಇದ್ದಿದ್ದಿಲ್ಲ, ಗಟ್ರ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಕರೆ ಹೇಳ್ಬೇಕಂದ್ರೆ ಈ ಸತಾನು ಓಟ್ ಅವ್ರಿಗೆ.
ಓಕೆ
ಹಾಂ, ಅಂದ್ರೆ ಅವರಿಂದ ನಮ್ಮ ಏರಿಯಾ ಡೆವಲಪ್ಮೆಂಟ್ ಆಗೈತಿ. ಇಲ್ಲಿ ಬಸ್ಸಿಂದ ಸರಿಯಾಗಿ ಸಂಚಾರ ಇದ್ದಿದ್ದಿಲ್ಲ, ಇಲ್ಲಿ ನೆಹರು ನಗರಕ್ಕೆ ಇಲ್ಲಿ ರೂಟ್ ಇದ್ದಿದ್ದಿಲ್ಲ ರೀ, ಅವರ ಮಾಡಿಕೊಟ್ರು.
ಮಾಡಿಕೊಟ್ಟಾರ.
ಹ್ಞೂ, ಅಲ್ಲಿಂದ ನಮಗೆಲ್ಲ ಇಲ್ಲಿ ರೂಟಿಗೆಲ್ಲ ಅವರು ನಮ್ಗೆ ಒಳ್ಳೆ ಕೆಲಸ ಮಾಡಿಕೊಟ್ರು.
ಆ ನಂತರ ಈಗ ಲೋಕಸಭಾ ಚುನಾವಣೆ ಬರತೈತಿ.
ಹಾಂ
ಧಾರವಾಡದ ಹಾಲಿ ಸಂಸದರಾದ ಪ್ರಹ್ಲಾದ್ ಜೋಶಿ ಅವರು ಸರ್, ಅವ್ರ ಕಾರ್ಯವೈಖರಿ ಬಗ್ಗೆ ಹೇಳೋದಾದ್ರೆ
ಹಾಂ, ಹ್ಞೂ, ಅವ್ರ ಬಗ್ಗೆನೂ ಹೇಳ್ಬೇಕಂದ್ರೆ ಸರ, ಅವರು BJPನ ಹಾಕ್ತಾರೆ. ಅವರು ಆ್ಯಕ್ಚುಲಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಹುಬ್ಳಿ ಧಾರವಾಡ ಸಂಬಂಧ.
ಕೆಲಸಗಳು
ಈಗ ಅದು ಫ್ಲೈಓವರ್ ಅದು ಆಗತ್ತಲ್ರಿ, ಅದ್ರದ್ದು ಬೆಟ್ರಿ.
ವಿಮಾನ ನಿಲ್ದಾಣ.
ಹ್ಞೂ,
ಒಟ್ಟಾರೆ ಸರ್, ಈಗ ನೆಕ್ಸ್ಟ್ ಮುಂದೆ ಬರೋ ಚುನಾವಣೆಯಲ್ಲಿ ಯಾರು ನೋಡ್ತೀರಿ ಪ್ರಧಾನಿಯಾಗಿ?
ಪ್ರಧಾನವಾಗಿ Narendra Modi ನ ಸರ್.
ಯಾಕೆ Narendra Modi? ಈಗ 10 ವರ್ಷ ಆಡಳಿತ ನೋಡಿದ್ರಲ್ಲ,
ಯಾಕೆ ಹಂಗಲ್ಲ ಸರ್, ಯಾವುದೋ ಒಂದು GST ಒಂದು ಸ್ವಲ್ಪ ಬೇರೆ ಕಂಡು ಬರ್ಬೋದು, ಅದರಿಂದ ಒಳ್ಳೇದಾಗೈತಿ.
ಒಳ್ಳೇದಾಗಿ.
ಆಮೇಲೆ ಇದು ಸುಮ್ಮನೆ ಫಾಲ್ತು ಹಾಳು ಮಾಡೋಕ್ಕಿಂತ ಅವರೊಂದು ಒಳ್ಳೆ ಕೆಲಸ ಮಾಡ್ಕೊತ ಹೊಂಟಾರ. ಇಷ್ಟು ದಿವಸ ಏನು Congress ಗೌರ್ಮೆಂಟ್ ಇದ್ದಾಗ ಸಾಲ ಇತ್ತು, ಅದಿತ್ತು, ಇದಿತ್ತು ಅಂತಿದ್ರು. ಈಗ ಇರ್ಬೋದು, ಅದ್ರ ಅಷ್ಟು ಮಟ್ಟಿಗಿಲ್ಲ. ಅದ್ರ ಬಗ್ಗೆ ಅಂತೂ ನಮ್ಗೆ ಐಡಿಯಾ ಇಲ್ಲ ಸರ್. ಒಟ್ಟು ಒಳ್ಳೆ ರೀತಿಯಿಂದ ಸಾಗೈತಿ.
ಒಂದೇ ಒಂದು ವಿಚಾರ ಹೇಳ್ತೀನಿ ಸರ್, ಜಾಸ್ತಿ ಮಾತಾಡೋಕೆ ಬರಲ್ಲ. ನಮ್ಮ ಪ್ರಧಾನಮಂತ್ರಿ ಮೋದಿಯವ್ರು ಆಗ್ಬೇಕಷ್ಟೆ.
ಅದು ಯಾಕೆ ಆಗ್ಬೇಕಂತ ಬೇಕಲ್ಲ
ಒಳ್ಳೆಯ ಮನುಷ್ಯರು ಸರ್. ಅದು ಶ್ರೀ ರಾಮ ಮಂದಿರ ಉದ್ಘಾಟನೆ ಯಾವಾಗ ಎಷ್ಟೋ ವರ್ಷದ ಸರ್, ಅದನ್ನ ಮಾಡಿದ್ರು. ಆಮೇಲೆ ಏನೇನೋ ವರ್ಕ್ ಭಾಳ ಮಾಡಿದ್ದಾರೆ ಸರ್, ಒಳ್ಳೆಯ ಕೆಲಸ ಮಾಡಿದ್ದಾರೆ, ಅವ್ರು ಆಗ್ಬೇಕು ಸರ್.
ಅವ್ರ ಆಗ್ಬೇಕು. ಈಗ ರಾಹುಲ್
ರಾಜಶೇಖರ್ ಮಲಿಮನಿ ಸರ್. ರಾಜಶೇಖರ್ ಮಲಿಮನಿ ಸರ್.
ಯಾವ ಊರು?
ಇದವ್ರು ಸರ್, ಧಾರವಾಡ.
ಇದ ಊರ ಸರ್. ಅವ್ರ ಪ್ರಶ್ನೆ ನಿಮಗೆ ಕೇಳ್ತೇನೆ. ಈಗ ನಿಮ್ಮ ಶಾಸಕರು ಅರವಿಂದ್ ಬೆಲ್ಲದವರು, ಅವ್ರ ಕಾರ್ಯವೈಖರಿ ಬಗ್ಗೆ ಹೇಳೋದಾದ್ರೆ ಸರ್?
ಹಾಂ ಸರ್, ಅರವಿಂದ್ ಬೆಲ್ಲದವ್ರು ಸರ್. ಹಾಂ ಸರ್. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಸರ್, ಅವ್ರು ಹೆಚ್ಚಿನ ಹೆಚ್ಚು ನಮಗೆಲ್ಲ ಕೆಲಸ ಭಾಳ ಮಾಡಿಕೊಟ್ರು ಸರ್. ಇದು ಒಳ್ಳೆಯ ಅಭ್ಯರ್ಥಿ ಸರ್, ಅದೇನಿಲ್ಲ. ಇವಾಗಿನವ್ರಿಗೆ ಅವ್ರು ಯಾವುದು ನಾವು ಯಾವ್ದು ಕೆಲಸ ಹೇಳಿದ್ರೆ ಯಾವುದೂ ಇಲ್ಲ ಅಂತ ಹೇಳಿಲ್ಲ. ಪ್ರತಿಯೊಂದೊಂದು ಕೆಲಸನೂ ಟೈಮ್ ತೊಗೊಂಡಾದ್ರೂ ಮಾಡಿದ್ದಾರೆ ರೀ. ರೋಡ್ ಕೆಲಸ ಮಾಡಿಸಿದಾರೆ ರೀ, ನೀರು ವಾಟ್ರದ್ದು ಸಪ್ಲೈ ಮಾಡಿಸಿದಾರೆ ರೀ. ಆಮೇಲೆ ಬಾಕಿ ಸ್ವಲ್ಪ ಏನಾರ ಯಾವ್ದು ಹೇಳಿದ್ರು ಯಾವುದು ಇದು ಮಾಡ್ತಿದ್ದಿಲ್ಲ ರೀ, ಕೇರ್ ತೊಗೊಂಡು ಕೆಲಸ ಮಾಡ್ತಿದ್ರು ರೀ. ನಾವು ಈ ಸಲ ವೋಟಿಂಗ್ ಮಾಡೋದಾದರೂ BJP ಮಾಡಿದ್ವಿ ಸರ್. ಅವ್ರದ್ದು ಅಡ್ಡಿಲ್ಲ ಸರ್, ವರ್ಕ್ ಚಲೋ ಮಾಡಿದ್ದಾರೆ ರೀ. ಅದ್ರ ಬಗ್ಗೆ ಏನಿಲ್ಲ ಸರ್.
Narendra Modi ಅವರ ಆಡಳಿತವನ್ನು ಹೆಂಗೆ ನೋಡ್ತೀರಿ ನೀವು?
ಅವ್ರದ್ದು ಈಗ ಸುಮಾರು ಯಾವ ಟೈಮ್ ಆದರೂ ಅರ್ಚ್ ಬಂದ್ರಲ್ಲ ರೀ, ಇನ್ನೊಂದು ಟೈಮ್ ಬರಲಿ ಅಂತ ನಾನು ಅನ್ಕೋತೇವೆ ಸರ್.
ಯಾಕೆ ಬರ್ಬೇಕಂತ ಹೇಳ್ಬೇಕು ನೀವು?
ಅಂದರೆ ಅವ್ರದ್ದು ಮೇಲೆ ಏನಿದಾರಲ್ಲ ರೀ, ಮೇಲೆ ಇದ್ರೂ ಅವರು ವರ್ಕ್ ಮಾಡ್ತಾರಂದ್ರೆ ಕೆಲವೊಬ್ರು ಜನಕ್ಕೆ ಅವ್ರು ಮಾಡೋದೆಲ್ಲ ಸರಿ ಅನ್ಸಲ್ಲ ಅಂತಾರೆ ರೀ. ಕಾಲು ಭಾಗ ಜನಕ್ಕೆ ಸರಿ ಅನ್ಸಲ್ಲ ಅಂದ್ರೆ ಮುಕ್ಕಾಲು ಭಾಗ ಜನಕ್ಕಂತೂ ಒಳ್ಳೇದಾಗೇ ಬಿಟ್ರು ಸರ್. ನಮ್ಗೆ ಬರ್ಬೇಕು, ಮೋದಿಯವರೇ ಬರ್ಬೇಕು ಸರ್.
ಒಳ್ಳೆ ಕೆಲಸ ಮಾಡ್ಯಾರ ಬಿಡ್ರಿ.
ಒಳ್ಳೆ ಕೆಲಸ ಮಾಡಿದ ಮೋದಿ ಅವರ ಆಡಳಿತವನ್ನು ಹೆಂಗ್ ನೋಡ್ತೀರಿ ನೀವು?
ಒಳ್ಳೇದು ಮಾಡ್ಕೊಂಡು ಬಂದಾನಂತ ರೀ.
ಒಳ್ಳೆ ನೋಡ್ಕೊಂಡ್ ಬಂದಾರ. ಈಗ ನೆಕ್ಸ್ಟ್ ಎಲೆಕ್ಷನ್ ಯಾರನ್ನ ತೊಗೊಂಬರ್ತೀರಿ? ಯಾಕೆ ತೊಗೊಂಬರ್ತೀರಿ?
ಮೋದಿನ ರೀ, ಮೋದಿನ ರೀ.
ಯಾಕೆ ಮೋದಿ ತೊಗೊಂಬರ್ತೀರಿ?
ಅಂದ್ರೆ ಒಳ್ಳೆ ಕೆಲಸ ಮಾಡತ್ತಾನಲ್ಲ ಸರ್ ಅವ. ಅಲ್ರಿ, ಮತ್ತು ಬಡವ್ರಿಗೆ ರೇಷನ್ ಕೊಡತಾನ ರೀ, ಆಮೇಲೆ ಬಡ್ವ್ರಿಗೆ ಸಾಲ ಕೊಡತಾನ ರೀ, ರೈತರಿಗೆ ಸಾಲ ಕೊಡತಾನ ರೀ. ಸರ್.